Good morning friends. ಇನ್ನೂ ಒಂದೇ ಒಂದು ಕ್ಲಾಸ್ ಇದೆ. ಅದು ಮುಗಿದ್ಮೇಲೆ ನೀವು ಹೊಸ ವಿಷಯವನ್ನು ಕಲಿತೀರಿ. ಅದು ಏನು ಅಂತ ಈ ಕ್ಲಾಸು ಮುಗಿದ ಮೇಲೆ ಮುಂದಿನ ಕ್ಲಾಸಲ್ಲಿ ಸಿಗುತ್ತೆ, ಗೊತ್ತಾಗುತ್ತೆ, ತಿಳ್ಕೊತೀರಾ. ಹೊಸ ವಿಷಯಕ್ಕಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಎಂದು ನಿಮ್ಮಲ್ಲಿ ಬೇಡಿಕೊಳ್ಳುತ್ತಾ ಈ ಹೊತ್ತಿನ ಮೊದಲನೇ word eight four six one earth. Earth ಅಂದರೆ ಪೃಥ್ವಿ ಅಥವಾ ಭೂಮಿ ಅಂತ ಆಗುತ್ತೆ. E A R T H spelling ಆಗುತ್ತೆ. ನಂತರ eight four six two learning ಅಂದರೆ ಜ್ಞಾನ ಅಥವಾ ತಿಳುವಳಿಕೆ ಅಂತ ಆಗುತ್ತೆ. L E A R N O I N G learning ಆಗುತ್ತೆ. ನಂತರ eight four six three plane. Plane ಅಂದರೆ ಮೇಲ್ಮೈ. P L A N E spelling ಆಗುತ್ತೆ. ನಂತರ ಏಯ್ಟ್ ಫೋರ್ ಸಿಕ್ಸ್ ಫೋರ್ ಅಂದರೆ ಕೂಡ ಸರ್ಫೇಸು. ಸರ್ಫೇಸ್ ಅಂದರೆ ಕೂಡ ಕನ್ನಡದಲ್ಲಿ ಮೇಲ್ಮೈ ಅಂತ ಅರ್ಥ ಬರುತ್ತೆ. Eight four S U R F A C S U R F A C spelling ಆಗುತ್ತೆ. ನಂತರ eight four six five genuine ಅಂದರೆ ಕನ್ನಡದಲ್ಲಿ ನಿಜವಾದ ನಿಜವಾದ ಅಂತ ಅರ್ಥ ಆಗುತ್ತೆ. G E N U I N E spelling ಆಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತೆ ಸಾಯಂಕಾಲ ಸಿಗೋಣ. ಆಲ ಆಗ ನಾವು ಸಮಾನಾರ್ಥಕ ಪದಗಳನ್ನ ತಿಳ್ಕೊಳ್ಳೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you much.